ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಹದಿನೇಳು. ಮೈಸೂರಿನಲ್ಲಿಂದು ಸೆಂಚುರಿ ಮ್ಯಾಟ್ರೆಸಸ್ ಎಕ್ಸ್ಪೀರಿಯೆನ್ಸ್ ಎಂಬ ಭವ್ಯ ಸ್ಟೋರ್ಸ್ ಅನ್ನು ಉದ್ಘಾಟನೆ ಮಾಡಲಾಯಿತು. ಈ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದಲ್ಲಿ ಶೋರೂಮ್ನ ಮಾಲೀಕರಾದ ರಿಂಕು ಸಿಂಗ್, ಸ್ಟೇಟ್ ಡಿಸ್ಟ್ರಿಬ್ಯೂಟರ್ ಆದ ನರೇಶ್ ಮಿತ್ತಲ್, ಡಿಸ್ಟ್ರಿಕ್ಟ್ ಡಿಸ್ಟ್ರಿಬ್ಯೂಟರ್ ಸತೀಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಂಪನಿಯಲ್ಲಿ ನಿಯರ್ಲಿ ತರ್ಟಿ ಏಯ್ಟ್ ಮಾಡಲ್ಸ್ ಇದೆ. ತರ್ಟಿ ಏಯ್ಟ್ ಡಿಫ್ರೆನ್ಸ್ ಮಾಡಲ್ ಇದೆ. ಅದು ಮಾಡಲ್ ಸ್ಟಾರ್ಟ್ ಆಗಿ ಪ್ರೈಸ್ ಬಂದು ಫೋರ್ ತೌಸಂಡ್ ಇಂದ ಅಪ್ ಟು ಒನ್ ಲ್ಯಾಕ್ ಅಂತ ಮ್ಯಾಟ್ರಸ್ ಇದೆ. ಇವಾಗ ಈ ವೀಕ್ ಫುಲ್ ನಾವು ಲಾಂಚ್ ಆಫರ್ಸ್ ಮಾಡ್ತಾ ಇದೀವಿ. Showroom open launch ten to forty percent ಅಂತಾನೂ ಇದೆ. ಅಪ್ ಟು ಕಂಡೀಷನ್ ಸ್ವಲ್ಪ ಇದೆ ನೋಡ್ಬಿಟ್ಟು ಎಕ್ಸ್ಚೇಂಜ್ ಆಫರ್ದು ಇದೆ. ಎಲ್ಲ ಬಂದು ಕಸ್ಟಮರ್ ಬಂದು ನೋಡ್ಬಿಟ್ಟು ತಗೋಬಹುದು.
ಇ ಎಂ I ಸೌಲಭ್ಯ?
E M I, Bajaj E M I ಸಿಗುತ್ತೆ ನಿಮಗೆ. ಬಜಾಜ್ ಇ ಎಂ ಐಸು ಸಿಗುತ್ತೆ.
ಇದು ಮೈಸೂರಲ್ಲಿ ಎಷ್ಟನೇ ಬ್ರಾಂಚ್?
ಇದು ಮೈಸೂರ್ದು ಎಕ್ಸ್ಪೀರಿಯನ್ಸ್ ಸೆಂಟರ್ ಮೈಸೂರ್ದಿಲ್ಲ. ಇದು KARNATAKA ಫಸ್ಟ್ ಬ್ರಾಂಚ್. KARNATAKA ಅಲ್ಲಿ ಇನ್ನು ಯಾವುದು ಈ ಥರ ಬ್ರಾಂಚ್ ಇಲ್ಲ. ಇದು ಫಸ್ಟ್, KARNATAKA ಫಸ್ಟ್ ಬ್ರಾಂಚ್ ಇದು. ಇನ್ನೂ ಬಂದು ನಾವು ಬೆಂಗಳೂರಲ್ಲಿ ಬೇಗ ಕಿರಿಸಿಗೆ ಬೆಂಗಳೂರಲ್ಲಿ ಬರ್ತಾ ಇದೀವಿ. KARNATAKA ಅಲ್ಲಿ ಸುಮಾರು ಜಾಗ ಅಲ್ಲಿ ಬರ್ತಾ ಇದೆ ಎಕ್ಸ್ಪೀರಿಯನ್ಸ್ ಸೆಂಟ್ರು. ಆದರೆ ನಮ್ಮದು ಪ್ಲಾಟಿನಮ್ ಸ್ಟೋರ್ ಕಾನ್ಸೆಪ್ಟ್ ಅಂತ ಇದೆ. ಅದು ಬರೀ ಎಕ್ಸ್ಕ್ಲೂಸಿವ್, ಅದನ್ನು ಸೆಂಚುರಿ ಸಿಗುತ್ತೆ ಅಲ್ಲಿ. ನಿಮ್ಮ ಟೋಟಲ್ ಮೈಸೂರಲ್ಲಿ ಐದು ಶೋರೂಮ್ ಇದೆ. ಬೆಂಗಳೂರಲ್ಲಿ ನಿಯರ್ಲಿ ನಲವತ್ತಿಂದ ನಲವತ್ತೈದು ಶೋರೂಮ್ಸ್ ಇದೆ. Two hundred to fifty dealers ಇದ್ದಾರೆ. ಫ್ಯೂಚರಲ್ಲಿ ನಾವು KARNATAKA ಅಲ್ಲಿ ಫಸ್ಟ್ ಬ್ರ್ಯಾಂಡ್ ಬರ್ತೀವಿ. KARNATAKA ಫುಲ್ ನಮ್ಮದೇ ಫಸ್ಟ್ ಬ್ರ್ಯಾಂಡ್ ನಾವು ಬರೋಕ್ಕೆ ಟ್ರೈ ಮಾಡ್ತೀವಿ ಸರ್. Thank you.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.